ಯಾರ ಮನೆಯಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಕಳಸದ ನೀರಿಗೆ ಈ ಎರಡು ವಸ್ತುಗಳನ್ನು ಹಾಕಬೇಕು. ಆವಾಗಲೇ ಮಾಡಿದ ಪೂಜೆ ಸಂಪೂರ್ಣವಾಗಿ ಫಲ ಕೊಡುತ್ತದೆ. ಕಳಸ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಆ ನೀರನ್ನು ಏನು ಮಾಡಬೇಕು ಅಂತ ಎಷ್ಟೊಂದು ಜನಕ್ಕೆ ಗೊತ್ತೇ ಇರೋದಿಲ್ಲ. ನಿಮಗೆ ಗೊತ್ತಾ? ನಿಮಗೂ ಗೊತ್ತಿಲ್ಲ. ಆ ನೀರನ್ನು ಏನು ಮಾಡಬೇಕು, ಕಳಸದ ನೀರಿಗೆ ಯಾವೆಲ್ಲ ವಸ್ತುಗಳನ್ನು ಬೆರೆಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಏನಾದರೂ ಸಮಸ್ಯೆಗಳು ಇದ್ದಾಗ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪಂಡಿತರು ದೈವಜ್ಞರು ಆದಂತಹ ಶ್ರೀ ಮಂಜುನಾಥ ಗುರೂಜಿಗೆ ಇವತ್ತೇ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಿ. ಕಳಸ ಪ್ರತಿಷ್ಠಾಪನೆ ಯಾತಕ್ಕಾಗಿ ಮಾಡುತ್ತಾರೆ? ಕಳಸ ಕೂರಿಸಲು ಕೆಲವೊಂದು ವಿಧಾನಗಳು ಇರುತ್ತವೆ. ಅಂತಹ ವಿಧಾನಗಳನ್ನು ಅನುಸರಿಸಲು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಈಗಾಗಲೇ ಶಾಸ್ತ್ರಗಳ ಪ್ರಕಾರ ಕಳಸ ಪ್ರತಿಷ್ಠಾಪನೆ ಮಾಡುವವರು ಶುದ್ಧವಾದ ಮಡಿಯಾಗಿ ಸ್ನಾನ ಮಾಡಿದ ನಂತರವೇ ಈ ಕೆಲಸ ಮಾಡಬೇಕು. ಪ್ರಶಸ್ತವಾದ ದಿನ ವಾರದಲ್ಲಿ ಎರಡು ದಿನ, ಮಂಗಳವಾರ ಹಾಗೂ ಶುಕ್ರವಾರ. ಈ ದಿನಗಳಲ್ಲಿ ಬೆಳಗಿನ ಜಾವ ಬೇಗ ಎದ್ದು ತಲೆ ಸ್ನಾನ ಮಾಡಿದ ಬಳಿಕವೇ ನೀವು ಕಳಸ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತದೆ. ಪೂಜೆ ಮಾಡುವ ಸಮಯಕ್ಕೆ ಸರಿಯಾಗಿ ಒಂದು ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ ಒಂದು ಮುಷ್ಟಿ ಅಲ್ಲ ಮೂರು ಮುಷ್ಟಿ ಅಕ್ಕಿಯನ್ನು ಹಾಕಬೇಕು. ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಬೇಕು. ಒಂದು ತಾಮ್ರದ ತಂಬಿಗೆಯನ್ನು ಇಟ್ಟು ಅದಕ್ಕೆ ನೀರನ್ನು ಬೆರೆಸಬೇಕು. ಪ್ರಮುಖವಾಗಿ ಮಹಾಲಕ್ಷ್ಮಿಯ ಪೂಜೆ ಮಾಡುತ್ತಿರುವವರು, ಮಹಾಲಕ್ಷ್ಮಿಗಾಗಿಯೇ ನಾವು ಈ ಕಳಸ ಪ್ರತಿಷ್ಠಾಪನೆ ಮಾಡುತ್ತಿದ್ದೇವೆ ಅನ್ನುವವರು ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಕವಡೆಗಳನ್ನು ಇಡಬೇಕು. ಮೂರು ಕವಡೆಗಳನ್ನು ಇಡಬೇಕು. ಅದಾದ ಮೇಲೆ ತಾವರೆ ಹೂವಿನ ಒಂದು ಎಲೆಯನ್ನು ಅದಕ್ಕೆ ಮಿಶ್ರಣ ಮಾಡಬೇಕು. ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮವನ್ನು ಹಾಕಬೇಕು. ಒಂದು ರೂಪಾಯಿ ನಾಣ್ಯವನ್ನು ಮಹಾಲಕ್ಷ್ಮಿಯ ಸಂಕೇತವಾಗಿ ಹಾಕಬೇಕು. ಇದಾದ ಮೇಲೆ ಒಂದು ತೆಂಗಿನಕಾಯನ್ನು ಇಟ್ಟಾದ ಬಳಿಕ ಅದಕ್ಕೂ ಕೂಡ ಅರಿಶಿಣ, ಕುಂಕುಮ, ಒಂದು ಮಲ್ಲಿಗೆ ಹೂವನ್ನು ಹಾಕಬೇಕು. ಈಗ ಮಹಾಲಕ್ಷ್ಮಿಯ ಪ್ರಾಣ ಪ್ರತಿಷ್ಠಾಪನೆ ಅಂತ ಮನಸ್ಸಲ್ಲಿ ಹೇಳಿಕೊಂಡು ಜೈ ಮಹಾಲಕ್ಷ್ಮಿ ಅಂತ ಹೇಳಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇದಾದ ಮೇಲೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಬಡತನಗಳು ನಿವಾರಣೆ ಆಗಬೇಕು, ದುಡ್ಡು ಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು, ಸಾಲದ ಸಮಸ್ಯೆಗಳು ನಿವಾರಣೆ ಆಗಬೇಕು, ಬರಬೇಕಿದ್ದ ದುಡ್ಡು ಬಂದು ಕೈತುಂಬ ಸೇರಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಪ್ರತಿಷ್ಠಾಪನೆ ಮಾಡಿ ಮಹಾ ಮಂಗಳಾರತಿ ಮಾಡುವ ವೇಳೆಗೆ ಮಲಗಿರುವವರಿಗೆಲ್ಲ ಎದ್ದೊಳಿಸಿ ಮಂಗಳಾರತಿ ಕೊಡಬೇಕು. ಯಾರೂ ಆ ಸಮಯಕ್ಕೆ ನಿದ್ರೆ ಮಾಡಬಾರದು. ಅದರಲ್ಲೂ ಹೆಂಗಸರು ಆ ಸಮಯದಲ್ಲಿ ನಿದ್ರೆ ಮಾಡ್ತಿದ್ರೆ ಕೆಟ್ಟದ್ದು ಆಗುತ್ತೆ. ಇಂತಹ ತಪ್ಪುಗಳನ್ನು ಮಾಡಿ ಕೆಟ್ಟದ್ದು ಆಗಿದ್ದರೆ ನಿಮ್ಮ ಮನೆ ಚೆನ್ನಾಗಿರಬೇಕು ಅನ್ನೋದಾದರೆ, ಯಾವುದೇ ಸಮಸ್ಯೆಗಳಿಂದ ನರಳುತ್ತಿದ್ದರೆ ಪಂಡಿತ್ ಮಂಜುನಾಥ ಗುರೂಜಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನೆಲ್ಲನೂ ಸರಿ ಮಾಡಿಕೊಡುತ್ತಾರೆ.